ಏನೇ ಜಯಲಕ್ಷ್ಮಿ, ಹಾ ಇವತ್ ನಿನ್ನ ಹುಡುಗನ್ ಕಡೆಯವ್ರು ಬರ್ತಾರೆ ಅನ್ಬಿಟ್ಟು ಏನ್ ಫುಲ್ ಖುಷಿ ಆಗ್ಬಿಟ್ಟಿದ್ಯಲ್ಲ, ಒಳ್ಳೆ ಸೋಕೇಸ್ ಗೊಂಬೆ ಕಣ್ಣಂಗ್ ಕಾಣ್ತಿದ್ಯಾ ಕಣೆ.
ಏ ಸುಮ್ಮನಿರೇ ಶಾಂತಿ ಅಕ್ಕ, ಯಾಕೆ ಆ ಥರ ಮಾತಾಡ್ತೀಯ? ಸುಮ್ಕಿರು, ನನಗೆ ಒಂಥರ ನಾಚಿಕೆ ಆಗ್ತಿದೆ ಗೊತ್ತಾ? ಹುಡ್ಗನ ಕಡೆಯವರು ಅಂದ ತಕ್ಷಣ ನಂಗೆ ಎಷ್ಟು ನಗು ಬಂತು ಗೊತ್ತಾ? ಹ್ಞೂ, ನಮ್ಮ ಬೇರೆ ಸೀರೆ ಉಡ್ಸಿ, ಹ್ಞೂ ಇವರು ಬೆಂಕಿಯಮ್ಮ, ಹ್ಞೂ ಈ ಸೀರೆ ಉಟ್ಕೋ, ಆ ಥರ ಚೆನ್ನಾಗಿ ಕಾಣಿಸ್ತೀಯಾ, ಹ್ಞೂ ಹುಡ್ಗನ ಕಡೆಯವ್ರು ಬಂದ ತಕ್ಷಣ ಫಿದಾ ಆಗ್ಬಿಡ್ತಾರ, ಅದಾಗ್ತಾರೆ ಇದಾಗ್ತಾರೆ ಅಂದ್ಬಿಟ್ಟು ಈ ಥರ ರೆಡಿ ಮಾಡಿ ನಿಲ್ಸೈತೆ. ಅದೆಲ್ಲ ಸರಿ ಕಣಕ್ಕ, ಅದೇನೋ ಅಣ್ಣಂಗೆ ಹುಷಾರಿಲ್ಲ ಅಂತಿದ್ರಲ್ಲ, ಮಗುನ ಯಾರು ನೋಡ್ಕೊಂತಿದ್ದಾರೆ?
ಅಯ್ಯೋ ಕಲ್ಪನನುವೆ ಮತ್ತೆ ರಾಕೇಶನ ಮನೆಯಾಗಿದ್ರ ಒಂದ್ 10 ನಿಮಿಷ ನೋಡ್ಕೊಳ್ರಪ್ಪ ಆಡ್ತಿರ್ಲಿ ಅನ್ಬಿಟ್ಟು ಬಂದೆ. ಹ್ಞೂ ನೇಹಕ್ಕ ಬಂದ್ರಂತೆ, ಅದೇ ಅಮ್ಮಂಗೆ ಫೋನ್ ಹಚ್ಚಿದ್ದೆ ಬಂದ್ರ ಅಂತೇಳಿ. ಹ್ಞೂ ಅವಳನ್ನ ಅದೇನೋ ತಲೆ ಸುತ್ತ ಬಿದ್ಬಿಟ್ಟಿದ್ರಂತೆ, ಮನೆಗೆ ಕರ್ಕೊಂಡ್ ಬಂದವ್ರೆ ಕಣೆ. ಹ್ಞೂ ಹುಷಾರಾಗಿದ್ದಾಳಂತೆ ಈಗ, ಅದಕ್ಕೆ ಹಾಲು ಕುಡಿಸ್ಬೇಕಲ್ಲ ಹುಡುಗರ್ಗೆ, ಅದಕ್ಕೆ ಅಲ್ಲೇ ಬಿಟ್ಟು ಬಂದೆ. ಅದೆಲ್ಲ ಸರಿ ಕಣೆ, ಒಂದ್ ಚಾಪೆ ಒಂದ್ ಸೋಫಾ ಏನಾರು ಹಾಕ್ಬೇಕು ತಾನೇ ಚಿಕ್ಕಮ್ಮ, ಕರ್ಕೊಂಬಂದು ಇಲ್ಲಿ ಕೂರ್ಸ್ಬಿಟ್ಟೈತೆ. ಏನಿವತ್ತು ಸೋಕೇಸ್ ಗೊಂಬೆ ಮಾಡ್ಬಿಟ್ಟು ಕೂರ್ಸುತ್ತೇನೋ ನಿನ್ನ.
ಅದು ಹಂಗಲ್ಲ ಕಣೆ ಅಕ್ಕ, ಅದೇನೋ ನಮ್ಮ ಸಂಪ್ರದಾಯದಲ್ಲಿ ಹೆಣ್ಮಕ್ಳು ಏನೋ ಅಂದ್ರಪ್ಪ ಕೆಳಗೆ ಕುತ್ಕೋಬೇಕಂತೆ ಗಂಡು ಮಕ್ಳು ಬಂದವರು, ಅದಕ್ಕೇನೆ ಇದು ಆಸೆ ಕೂರ್ಸೈತ್ ನೋಡು.
ಸರಿ ನೀನು ಈ ಕಡೆಗೆ ಬಂದ್ಬಿಡು, ಬಂದವರೆಲ್ಲ ನೋಡ್ತಾರೆ. ಹ್ಞೂ ಕಾಫಿ ಟೀ ಎಲ್ಲ ನಾನು ತಗೊಂಡೋಗಿ ಕೊಡ್ತೀನಿ, ಯೋಚನೆ ಮಾಡಬೇಡ. ಇಲ್ಲ ಅಂದ್ರೆ ಅವಳು ಜಯಲಕ್ಷ್ಮಿ ಜೈರೋಹಿಣಿ ಅವಳಲ್ಲ, ಅವಳ ಕೈಯಲ್ಲಿ ಕೊಡಿಸ್ತೀನಿ ಬಾ ಈ ಕಡೆ. ಬಟ್ಟೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ ಕಣೆ, ಈ ಸ್ಯಾರಿ ನಿನಗೆ ಚೆನ್ನಾಗಿ ಹೊಂದುತ್ತೆ ನೋಡು. ಹ್ಞೂ ಇದೇ ತರ ಇರು ಯಾವಾಗ್ಲೂ, ಕ್ಯೂಟ್ ಕ್ಯೂಟ್ ಗರ್ಲು. ಓ ದೊಡಮ್ಮ, ನೀವು ಇನ್ನೂ ರೆಡಿ ಆಗಿಲ್ಲ ಏನ? ನೀವೇ ರೆಡಿ ಆಗ್ಬೇಕಲ್ಲ. ಹಾ ಮಗಳನ್ನ ರೆಡಿ ಮಾಡ್ಬಿಟ್ಟಿದ್ದೀರಾ, ನೀವಂತೂ ರೆಡಿನೇ ಆಗಿಲ್ಲ. ಪಟಾಪಟ್ನೆ ರೆಡಿಯಾಗಿ.
ಅಯ್ಯೋ ನಿಮ್ಮ ಅಪ್ಪ ಅದೇ ಮಾತನ್ನವ ನಿಮ್ಮ ದೊಡ್ಡಪ್ಪ, ನಾನು ಯಾವುದೇ ಕಾರಣಕ್ಕೂ ರೆಡಿ ಆಗಕ್ಕಿಲ್ಲ, ನಾನು ಇರೋದ ಹಿಂಗ, ನನ್ನ ಮಗಳು ಮದುವೆ ಆದ್ರೂ ನಾನು ಹಿಂಗ ಇರ್ತೀನಿ ಅಂತ ಅಂತಾನ. ಹ್ಞೂ ಅದು ಹಳದ ಚುಕ್ ಚುಕ್ಕಿ ಬೊಟ್ಟಿಟ್ಟಿರೋದು ಬನಿಯನ್ ಹಾಕೊಂಡ ಕುಂತಿರ್ತಾನೆ. ಹೊಸ ಬನಿಯನಾರು ಹಾಕಪ್ಪ ಅಂದ್ರೆ ಇಲ್ಲ, ನಾವು ಕೂಲಿ ಮಾಡೋರು, ನಾವು ಹಿಂಗ ಇರಬೇಕು, ಇಂಥ ಮನೆಯಿಂದನೇ ಹೆಣ್ಣು ತಗೊಂಡು ಹೋಗಕ್ಕೆ ಇಷ್ಟಿದ್ರೆ ತಗೊಂಡು ಹೋಯ್ತಾರೆ, ಇಲ್ಲ ಸುಮ್ಕೈತಾರ ಅಂತಾನ. ಹ್ಞೂ ರೆಡಿನೇ ಆಗೋಲ್ಲ. ಅದೆಲ್ಲ ಸರಿ ಕಣವ, ಅವ್ವ ಬಂದಿಲ್ಲ, ಅವನು ಬಾ ಅಂತ ಹೇಳಿದಿ, ಬರ್ದೆ ಹೋದ್ಲು ಯಾಕೋ?
ದೊಡಮ್ಮ ನಿಮ್ಗೂ ಗೊತ್ತು ತಾನೇ ಯಾವ ತರ ಏನು ಎತ್ತ ಅಂತೇಳಿ. ಅಲ್ಲಿ ನೋಡಿದ್ರೆ ಪಾಪ ಸ್ನೇಹಕ್ಕ ತಲೆ ಸುತ್ತ ಬಿದ್ದಿದ್ದಾರೆ, ಮನೆ ಕರ್ಕೊಂಡ್ ಬಂದಿದ್ದಾರೆ. ಇವಾಗ ಅಲ್ಲೆಲ್ಲಿ ಬರಕಾಗುತ್ತೆ ಹೇಳಿ? ಅವ್ರು ತಲೆ ಸುತ್ತ ಬಿದ್ದಿದ್ರ, ಮತ್ತೆ ಮನೆಯಾಗ ರಾಕೇಶ ಮತ್ತೆ ಕಲ್ಪನಾ ಇಬ್ರು ಇದ್ರ, ಅದಕ್ಕೆ ನೋಡ್ಕೊಳ್ರಪ್ಪ ಅಂತೇಳಿ ನಾನು ಒಬ್ಬಾಕಿನೇ ಬಂದೆ.
ಏನ ಮಣಿ, ಚೆನ್ನಾಗಿದೀಯೇ? ಹಾ, ನೀ ನಮ್ಮ ಮನೆಯಾಕ ಊರಾಕ ಧರ್ಮಸಾಗರಕ್ಕ ಕೂಲಿ ಯಾಕೆ ಬರ್ತಿದಿ? ಇವತ್ ನೋಡ್ದಂಗೈತಲ್ಲವ್ವ ನಿನ್ನ ಮಣಿ.
ಓ ಜೌರಣ, ಬದ್ರಿ ಅಕ್ಕ ಬಂದ್ರ? ಅಯ್ಯೋ ನಾವು ನಿಮ್ಗೋಸ್ಕರನೇ ಕಾಯ್ತಿದ್ದೆ ನೋಡಿ. ಹ್ಞೂ ಯಾವಾಗ ಬರ್ತಾರೋ ಯಾವಾಗ ಬರ್ತಾರೋ ಅಂತ ಕಾಯ್ತಿದ್ದೆ. ಹ್ಞೂ ಮೊನ್ನೆ ಎಲ್ಲ ಹಂಗಾಗ್ಬಿಡ್ತಾ, ನಿನ್ನೆ ಎಲ್ಲ ಬರ್ಲಿಲ್ವಾ ನೀವು? ಇವತ್ತು ಶುಕ್ರವಾರಕ್ಕೆ ಬರ್ತೀವಿ ಅಂದ್ರ, ಗುರುವಾರಕ್ಕೆ ಸಂಜೆಗೆ ಮೇಲೆ ಬರ್ತೀವಿ ಅಂದ್ರ ನನ್ಗೆ ಅದಾ ಖುಷಿ ಆಗ್ಬಿಡ್ತು. ಹ್ಞೂ ಅಲ್ಲಿ ನೋಡ್ರಿ ಮಾತಲ್ಲಿ ಗುರುವಾರ ಶುಕ್ರವಾರ ಅನ್ನೋದ ರೂಢಿ ಆಗ್ತೈತಿ.
ಅಯ್ಯೋ ಇಲ್ಲ ಮಣಿ, ಇವ ಶುಕ್ರವಾರನೇ ಐತಿ, ನೀನ ಗುರುವಾರ ಅನ್ಕಂತಿ, ಇವ ಶುಕ್ರವಾರನೇ ಐತಿ, ಅದಕ್ಕ ಬೆಳಗ್ಗೆನ ಬಂದೀವಿ. ಹ್ಞೂ, ನೀನ್ ಮಾತಾಗ ವರ್ಷಯಾಗ ಬೆಳಗ್ಗೆ ಸಂಜೆ ಅನ್ನೋದು ರೂಢಿ ಆಗ್ಬಿಟ್ಟೈತಿ ನೋಡ್ ನಿಂಗ. ಹಾ ಸರಿ, ಅವನಲ್ಲಿ ರೆಡ್ಡಿ ಕಾಣ್ತಿಲ್ಲ?
ಅಯ್ಯೋ ಅವರು ಅರಕ ಕುಂತಾರ ಕಣ್ ಮಾಡು, ಇರ್ರಿ ಕರ್ಕೊಂಬತ್ತೀನಿ, ಕುತ್ಕೊಳ್ರಿ. ಹುಡ್ಗಿ ನೋಡ್ತೀರಿ, ಎಲ್ಲಿ ನಿಮ್ಮ ಮಗ ಬಂದಿಲ್ಲ? ನಾವೇ ಹಟ್ಟಿ ಹಾಕೋದಾಗ 5 ನಿಮಿಷ ಬಿಟ್ಟು ಒಳಗೆ ಬರ್ಬೇಕಪ್ಪ ಅಂದು, ಅದಕ್ಕೆ ಹ್ಞೂ ಕಣವ ಅಂತಂದವನ, ಇನ್ನೊಂದು 5 ನಿಮಿಷ ಬರ್ತಾರೆ ನೋಡವ.
ಎಲ್ಲ ಸರಿ ಕಣಮ್ಮಣ್ಣಿ, ಈ ಹುಡುಗಿ ಯಾರು ಗೊತ್ತಾಗ್ಲಿಲ್ಲ. ಈ ಹುಡುಗಿನೆಲ್ಲ ನೋಡ್ದಂಗೈತಿ ಮತ್ತ. ಸಾವುಕಾರ ಮನೆಯಾಗ ಎಲ್ಲ ನೋಡ್ದಂಗಿತ್ತವ.
ಏ ಈಕಿ ನಮ್ಮ ಲಕ್ಷ್ಮಿ ಮಗಳು ತಾನೇ? ಹ್ಞೂ, ಶಾಂತಿ ಅಮ್ಮ ಅಂತೇಳಿ ಲಕ್ಷ್ಮಿ ಮಗಳು ಈಕಿನಿಯೇ. ಹ್ಞೂ, ನೀವೇ ಕೇಳ್ತಿದ್ರಲ್ಲ ಪಾಪ ಹುಡುಗಿ ಜೀವನ ಏನಾಯ್ತು ಅಂತೇಳಿ, ಈ ಹುಡುಗಿನಿಯೇ. ಇವಾಗ ಏನಪ್ಪ, ಹ್ಞೂ, ಅವ್ರ ಮಾವ ಚೆನ್ನಾಗಿ ನೋಡ್ಕಂತಾನ, ಅವಳ ಗಂಡ ಹಂಗ ಅನ್ನೋದು ಬಿಟ್ರ ಪಾಪ ಚೆನ್ನಾಗಿ ಅವಳ ಖುಷಿ ಖುಷಿಯಾಗಿರ್ತಾಳ. ಹ್ಞೂ, ಯಾಳೆ ನಾವು ಯಾವ್ದು ಇಟ್ಕೊಳ್ದಂಗ.
ಓ ನೀನೇ ಅಮ್ಮಣ್ಣಿ ಶಾಂತಿ ಅಂದ್ರೆ? ನಿಮ್ಮ ಮಾವ ಅಂತೂ ನಮ್ಮ ಧರ್ಮಸಾಗರನ ಉಗುಳುತ್ತ. ಅಯ್ಯೋ ಅಯ್ಯೋ, ಅಳಿಯನ ಇದು ಸೊಸೆಕ ಅವ್ರ ಮಾವ ಅಷ್ಟು ಬೆನ್ನೆಲ್ಬಾಗ್ ನಿಂತಿದ, ಒಳ್ಳೇದಲಿ ಅಂತೇಳಿ ಬಾಳ ಖುಷಿ ಪಡ್ತಾರಮ್ಮ.
ಓಹೋ ಏನಪ್ಪ ಅಪರೂಪ ಕಾಣಿಸ್ಕೊಂಡ್ಬಿಟ್ಟಿದ್ಯಲ್ಲ ಮಚ್ಚ.
ಓ ಸಾಹುಕಾರ ರಂಗ, ನೀನೇನ ನೋಡ, ನಾನು ನಿನ್ನ ನೆನ್ಸ್ಕತ್ತಿದ್ ಈಗ ತಾನೇ, ನಮ್ಮ ಇಡೀ ಧರ್ಮಸಾಗರನೇ ನೆನ್ಸ್ಕತ್ತಲೇ. ಶಾಂತಿ ಅಮ್ಮ ಅವ್ರ ಇದು ಸಾಹುಕಾರ ಅವ್ರ ಸೊಸೆಕ ಅನ್ಯಾಯ ಮಾಡ್ಲಿಲ್ಲ, ನ್ಯಾಯವಾಗಿದ್ದ ಅಂತೇಳಿ. ಅಯ್ಯೋ ನಮ್ಮ ಊರ ಒಗ್ಲಾಡುತ್ತ ಕೊಂಡಾಡುತ್ತ ಕಲೋ ನಿನ್ನ.
ಹೆಂಗ ಬಿಡಲ್ಲ ಜೋರ. ಹಾ, ನನ್ನ ಮಗ ಇದ್ದಂಗದು, ನಮ್ಮನೆ ಹೆಣ್ ಕೂಸೋದು. ಹಾ, ಯಾವುದೇ ಕಾರಣಕ್ಕೂ ಅದಕ್ಕೆ ಅನ್ಯಾಯ ಆಗ್ಬಾರ್ದು ಅಷ್ಟೇ. ಯಾವ್ದಾರು ಒಂದು ಗಂಡಿದ್ರೆ ನೋಡ್ಲಾ, ನಮ್ಮ ಹುಡ್ಗಿಗೆ ಗೊತ್ತಾಗ ಮದುವೆ ಮಾಡ್ಬಿಡ್ತೀವಿ.
ಯಾಕಪ್ಪ ನಿನ್ ಮಗ್ಳಿಗೇನ ಮಾಡುವೆ ತಕ, ಈಗೇನ್ ಅವಸರ ಐತಿ? ಇವಾಗ ತಾನೇ ಮಗಂದ್ ಹಿಂಗ ಆಗೈತಿ, ಎಲ್ ಮದುವೆ ಮಾಡ್ತಿ? ಸುಮ್ಕಿರು ಮಾಡುವಂತೆ.
ಅಲ್ಲಲೇ ನಾನು ಸೊಸೆಗ ಹೇಳಿದ್ದು, ನಮ್ಮ ಸೊಸೆ ಶಾಂತಿಗೆ ಹೇಳಿದ್ದು. ಯಾವ್ದಾರು ಹುಡುಗಿದ್ರೆ ಹೇಳು, ಸುಮ್ಕ ತಗ ಮದುವೆ ಮಾಡ್ಬಿಡು ಮಾ ಹುಡುಗಿಗುವ. ಸುಮ್ಕ ಈಗ ಅನ್ಯಾಯ ಆಗ್ಬಿಟ್ಟೈತೆ ಅಂತ ಹಂಗ ಬಿಡಕ್ ಹಾಕಿಲ್ಲ. 100 ಮಂದಿ 100 ಕಲ್ಲು ಹಾಕ್ತಾರ, ಒಂದ್ ಹೆಣ್ಮಗು ಐತಿ ಅಂತ ಹೇಳಿದ್ರ ಎಲ್ಲರೂ ಒಂದ್ ಕಡೆ ಮದುವೆ ಮಾಡುಮ ಅನ್ಕೊಂಡಿವ್ನಿಕಲ್ಲ ನಮ್ಮ ಶಾಂತಿ ಅಮ್ಮಂಗುವ.
ನಮ್ಮ ಮಾವಂಗ ನಂದ ಚಿಂತೆ ಆಗ್ಬಿಟ್ಟೈತಿ. ನಮ್ಮ ಮಗ ನನ್ ಮಗ ನನ್ ಮಗ ಅನ್ನತ್ತ ಮೂರೊತ್ತು ಹೇಳಂಗಿಲ್ಲ ಬಿಡಂಗಿಲ್ಲ, ಏನು ಮಾಡಕ್ ಹಾಕಿಲ್ಲ, ಸುಮ್ಕ ಹೋಯ್ತೀನಿ. ಇನ್ನೇನ್ ಮಾಡ್ಕೊಂಡ್ ಕುಂದ್ರಲಿ ಇಲ್ಲಿ.
ಹೌದೇನ, ನಿನ್ ಸೊಸೆ ಮದುವೆ ಮಾಡ್ಬೇಕು ಅನ್ಕೊಂಡಿ? ಅಯ್ಯೋ ಒಳ್ಳೆ ಕಡೆ ಮಾಡ್ಲ ಅಂತ ಮಗ ಅವನಂದ್ರ ಊರಾಗ ನಾನ್ ಮಂದಿ ಆದ್ರ ಆಡ್ಕೊಂಡಾಗಿತ್ತಾರ. ಹೆಣ್ಮಗಿಗೆ ಏನ್ ಮಾಡಿತ್ತು ಪಾಪವ? ಮಾಡುವೆ ತಕ ಅಚ್ಚುಕಟ್ಟಾಗಿರೋ ಹುಡುಗನ ಸಿಗ್ತಾರ. ಅಪ್ರಂಜಿ ಹಂಗೈತಿ, ಚೆನ್ನಾಗೈತಿ ನೋಡು ಹೆಣ್ಮಗ.
ಹ್ಞೂ ಕಣ್ಲ ಜೌರ, ನಾನು ಸೊಸೆಕ ಮದುವೆ ಮಾಡ್ಬಿಡ್ತೀನಿ. ಹ್ಞೂ, ಆ ನನ್ನ ಮಗನಾದ್ರು ನನ್ನ ಡಿವೋರ್ಸ್ ಆದಾಗ್ಲಿಯೇ ಇನ್ನೊಬ್ಬಕಿನ ಕರ್ಕೊಂಬಂದಾನ. ಹಾಂ, ಒಳ್ ಚಡ್ಡಿ ಪಡ್ಡಿ ಹಾಕಳೋಳು ಅಂತೇಳಿ ಕರ್ಕೊಂಬಂದಾನ. ಇನ್ನೇನು ಮಾಡೋದು, ನಮ್ಮ ಹೆಣ್ಮಗಿಗೂ ಮದುವೆ ಮಾಡ್ಬಿಡ್ತೀನಿ ಕಣ. ಆದಂಗೆ ಆಗಲಿ ಇನ್ನೊಂದು 6 ತಿಂಗಳೊಳಗೆ ಮದುವೆ ಮಾಡಿ ಒಬ್ರು ಮನ್ಯಾಗ ಸೇರಿಸ್ಬಿಟ್ರ ನನ್ನ ಜವಾಬ್ದಾರಿ ಪೂರ್ತಿ ಆದಂಗೆ ಆಗ್ಬಿಡುತ್ತಕಪ್ಪ.
ಅಯ್ಯೋ ಬುಡಣ, ಸಿಗ್ತವೆ ಹುಡುಗಿರ್ಗೇನು ಹುಡುಗರ್ಗೇನು, ಆರಾಮಾಗಿ ಒಳ್ಳೆ ಹುಡುಗನ ಸಿಕ್ಕಿ ಹುಡುಗ ಮಗನವೇ ಚೆನ್ನಾಗದೆ, ಹೆಣ್ಣು ಮಗನವೇ. ಹಾಂ, ಅದೇನು ಹುಡುಗರಾಗಿಲ್ಲಲ್ಲ ಎಂಥದ್ದು ಇಲ್ಲಲ್ಲ ಬಿಡ್ರಿ, ಆದಿದ್ದಾಯ್ತು, ಏನೋ ಕೈಯಲ್ಲಿ ನೀರು ಬಿಟ್ಟೋದಂಗೆ ಆಯ್ತು. ಹುಡುಗಿ ಚೆನ್ನಾಗೈತೆ ಬಿಡ್ರಿ, ಯಾರು ಮಾಡ್ಕೊಂಡು ಹೋಗ್ತಾರ.
ಏಟೊತ್ತಲ್ಲ ಮಗ ಬರಕ, ಕಾಲ ಮುಂದ್ಕಾಲಂಗ ಹಾಕ್ಬಿಟ್ಟು ಬರಕ ಏಟೊತ್ ಮಾಡ್ತಿ, ಪಟ ಪಟ ಬಾ.
ಆದ್ರೂ ಶಾಂತಿಯಮ್ಮ, ನಿಮ್ಮ ಮಾವನಂತ ಮಾವನ್ ಪಡೆಯಕ ಪುಣ್ಯ ಮಾಡಿದ್ದೆ ನೋಡವ. ನಿಂದ ಯೋಚನೆ ಯಾವಾಗಲೂ, ನಿಂದು ಬಿಟ್ರೆ ಇನ್ಯಾವುದು ಯೋಚನೆ ಇಲ್ಲ ನಿಮ್ಮ ಮಾವಂಗ. ಅಯ್ಯೋ ನನ್ನ ಮಗಳು ನನ್ನ ಮಗಳು ಶಾಂತಿ ಶಾಂತಿ ಶಾಂತಿ, ಇದು ಬಿಟ್ರೆ ಬೇರೆ ಮಾತಾ ಬರೋಕಿಲ್ಲ ಕಣ್ ಶಾಂತಿ ನಿಮ್ಮ ಮಾವಂಗ.
ಓ ಇವ್ರೇನಪ್ಪ ಜವರ ನಿಮ್ಮ ಮಕ್ಕಳು? ಹ್ಞೂ, ಒಬ್ನೆಯ ಇಬ್ರುವಾ? ಅಯ್ಯೋ ಅಂಕಲ್, ನಾನು ಕಣ ಅಂಕಲ್, ಇದೇ ಊರವನು ಶ್ರೀಧರನ್ ಮಗ. ಹ್ಞೂ ಶಿವು, ಗೊತ್ತಿಲ್ಲ ಏನೋ ಮರ್ತ್ಕೊಂಡ್ಬಿಟ್ರೇನ? ನಾನು ನಿಮ್ಮಂಗೆ ಯಾಕೆ ಇಟ್ಕೊಂಡಿನಿ ಬಿಡ್ರಿ. ಅವಾಗ ಹೆಂಗಿದ್ರು ಈಗಲೂ ಹಂಗೈತೀರ ನೋಡ್ರಿ. ಓಹೋ, ಪಕ್ಕದೂರ್ ಇವರು ಶ್ರೀಧರ ಅದಾಗ ಸಾವ್ಕಾರರ ಮಗ ಏನ ನೀನು? ಅಯ್ಯೋ ಗೊತ್ತಾಗಲಿಲ್ಲ ನೋಡಪ್ಪ, ನಾನು ಯಾರಪ್ಪ ಅನ್ಕೊಂಬಿಟ್ಟು. ಹ್ಞೂ, ಈಟಿಟ್ಟು ದಿನ ಹುಡುಗರವ ಅಂತ ಅನ್ಕೊಂಡೈತಿಲ್ಲ. ಈ ಕಡೆ ಏನೋ ನಂಗಾರ ಜವರಣ ಮಗ ಏನ?
ಹ್ಞೂ ರೀ ಅಂಕಲ್, ನಾವು ಶ್ರೀಧರನ್ ಮಗನ, ಇವರು ಜಾವರಣ್ಣನ ಮಗನೇ. ನಾವು ಪಕ್ಕದೂರರಿ, ಧರ್ಮಸಾಗರದವ್ರು. ನಮ್ಮಪ್ಪನ ನಿಮ್ಮಪ್ಪನ ಭಾಳ ಸ್ನೇಹಿತರಂತಲ್ಲ, ಅವಾಗ ಅವಾಗ ಮಾತಾಡ್ತಿರುತ್ತ. ಹ್ಞೂ, ಅಪ್ಪ ಅಂತೂ ಇವಾಗ ಇವಾಗ ಬೇಜಾರಾಗಿ ಹೋಗಿತ್ತು. ಅಯ್ಯೋ ಹೋಗ್ಬೇಕು ಹೋಗ್ಬೇಕು ಅಂತೇಳಿ ನಾನು ಹಂಗೆ ಇದರಲ್ಲಿ ಗಾದಿನೂರಾಗ ಹೆಣ್ಣು ನೋಡಕ್ಕೆ ಹೋಗ್ತಾವಿ ಅಂದ್ರಲ್ಲ, ಹಂಗ ಬಂದೀನಿ ನೋಡ್ರಿ. ಅದೆಲ್ಲ ಸರಿ ಕಣಮ್ಮ, ರೆಡ್ಡಿ ಎಲ್ಲಿಗೆ ಹೋದ? ಕಾಣ್ತಾನೆ ಇಲ್ವಲ್ಲ ರೆಡ್ಡಿ, ಎಲ್ಲಿಗೆ ಹೋಗೋಣ?
ಅಯ್ಯೋ ಸಾವ್ಕಾರ ಮಮ್ಮ, ಅದ ಅವ್ರ ನೇಹುಂಗ್ ಕಣ್ಣುಂಗ ಅದೇನೋ ಕ್ಯಾನ್ಸರ್ ಬಂದೈತಂತೆ. ಲಕ್ಷ್ಮಕ್ಕ ಫೋನ್ ಹಚ್ಚಿ ಹೇಳಿದ್ಲು. ಅದಕ್ಕೆ ಅಡುಗೆ ಮಾಡ್ಕೊಂಡು ತಗೊಂಡು ಕೊಟ್ಟು ಬರೋಕಪ್ಪ ಅಂದು. ಇವ್ರು ಬೇರೆ ಅದೇ ಟೈಮ್ಗೆ ಇವತ್ತು ಊಟ ತಗೊಂಡು ಹೋದ. ಆಮ್ಯಾಗ ಫೋನ್ ಹಚ್ಚೋರು ಬರ್ತಾವೆ ಅಂತೇಳಿ ಅದಕ್ಕೆ ಬಿಡು ಅಂದ್ಬಿಟ್ಟು ನಾನು ಸುಮ್ಕದಿ ನೋಡ.
ಹೆಂಗೋ ಕಣಪ್ಪ, ನೀನು ನಿನ್ನ ನೆನ್ಪಿಟ್ಕೊಂಡಿದ್ಯಲ್ಲ ಹೇಳು. ನಿಮ್ಮಪ್ಪ ಊರ್ ಬಿಟ್ಟು ಹೋದಾಗ ನಮ್ಮ ಹತ್ರ ರೊಕ್ಕ ಕೇಳ್ತಿದ್ದ. ಇವಾಗ ನೀವ ಊರಾಗ ಸಾಹುಕಾರಾಗಿದ್ರಿ ಅಂದ್ರೆ ಎಷ್ಟು ವರ್ಷದ್ದು ಎಷ್ಟು ದಿನದ ಫಲ ಇರ್ಬೇಕು ನಿಮ್ದು. ಹಾ, ಒಳ್ಳೇದಲ್ಲಿ ಕಣಪ್ಪ, ಭಗವಂತ ಚೆನ್ನಾಗಿ ಮಾಡ್ತಾನ. ಹಾ, ಖುಷಿ ಖುಷಿಯಾಗಿದ್ಬಿಡು ಅಷ್ಟೇ.
ಹ್ಞೂ ಗೌಡ್ರೆ, ನನ್ನ ಮಗನು ಅವನು ಸ್ನೇಹಿತರು ಒಂದು ನಿಮಿಷನೂ ಬಿಟ್ಟಿರಕ್ಕಿಲ್ಲ. ಹ್ಞೂ, ಮೂರೊತ್ತು ಇಬ್ರು ಜೊತೆ ಹಾಕ ಇರ್ತಾರೆ. ಅದಕ್ಕೆ ಹುಡುಗಿ ನೋಡ್ಕೊಂಬ ಅನ್ಕೊಂಡ್ ಬಂದ್ಮ. ಆ ಹುಡುಗಿಗೆ ಹಂಗೆ ಫೋನ್ ಹಚ್ಚಿದ್ಮ. ಹಾಂ, ಅವ್ಳು ಬೆಂಕಿಲ ತುಂಗ, ಅಯ್ಯೋ ಎಲ್ಲಮ್ಮ ನಿನ್ ಗಂಡ ಅವರ ಎಲ್ಲರೂ ಇದ್ದೀರಾ ಅಂತೇಳಿ. ಅಯ್ಯೋ ಇಲ್ಲ ಕನಕ, ಅವರು ಈಗ ತಾನೇ ಹೋಗ್ಬಿಟ್ರು ಅಂತಂದ್ರು. ಅದಕ್ಕೆ ನಾವು ಗೂಳಿ ಕಾಲ ಬರೋಷ್ಟ್ರೊಳಗೆ ಬಂದು ನೋಡಿ ಬಂದ್ಬಿಡ್ತೀವಿ ಕಣಮ್ಮ ಅಂತಂದು. ಹ್ಞೂ, ಅದಕ್ಕೆ ನೋಡಕ್ಕೆ ಬಂದೀವಿ ಕಣ್ ಸಾವ್ಕಾರ.
ಹೆಂಗೋ ಒಳ್ಳೆಯವರೇ ಸಿಕ್ಕಿದ್ರಿ ಬಿಡವ. ಹಾ, ಒಳ್ಳೆ ಹುಡುಗ ಹುಡುಗಿ ಚೆನ್ನಾಗಿ ನೋಡ್ಕೊಂಬಿಡ್ರಿ, ನಾವು ಅಷ್ಟೇ ಕೇಳ್ಕೊಳ್ಳೋದು. ನಮ್ಮ ಶಾಂತಿಯಮ್ಮ ಇಲ್ಲಿಗೆ ಬಂದಾಳ ಅಂತಂದ್ರ ಹಂಗ ನೋಡಿ ಮಾತಾಡ್ಸ್ಕೊಂಡು ಹೋಮ ಅನ್ಕೊಂಡು ಹಿಂಗ ಬಂದು ನೋಡ್ರಿ. ಹಾ, ಹಂಗುವ ಇವನು ಹೇಳಿ ಹೋಗಿದ್ದ ರೆಡ್ಡಿನುವೆ, ಅಯ್ಯೋ ಮಾಮ ನೀನೇ ಮುಂದೆ ನಿಂತು ಮಾಡ್ಬೇಕು ಅಂತೇಳಿ. ಹ್ಞೂ ಬತ್ತೀನಿ ಬಿಡಲಿ ಅಂತಂದು, ಅದಕ್ಕೆ ಹೋಗ್ ಮಮ್ಮ ಹೋಗು ಅಂತೇಳಿ ಫೋನ್ ಹಚ್ಚಿದ. ಅದಕ್ಕೆ ಜಟ್ನ ಬಂದು ನೋಡ್ರಿ.
ಈ ಕಣವ ಇದು ಕೂಲಿ ಕಾಲ ಬರೋದ್ರೊಳಗ ಮತ್ತೆ ಮಗನ ಕಾಲ ಕೂಲಿ ಕಾಲ ಬರೋದ್ರೊಳಗ ನಾವು ಹೆಣ್ಣು ಮುಖ ನೋಡ್ಬೇಕು. ಬೇಗ ಕರ್ಸ್ತೀರವ? ಹಾ, ಬೇಗ ಕರ್ಕೊಂಬರೋಕರವ.
ಹೋಗಮ್ಮ ಶಾಂತಿಯಮ್ಮ, ಹೋಗಿ ಅವು ಹೆಣ್ಮಗಿನ ಕರ್ಕೊಂಬರೋಗು. ಹ್ಞೂ, ಆ ಹೆಣ್ಮಗ ಇದ್ರೆ ಏನೋ ಒಂಥರ ಖುಷಿ ಇರುತ್ತೋ. ಹೋಗು ಪಟ ಪಟ್ ಹೋಗಿ ಕರ್ಕೊಂಬರೋಗು. ಹೆಣ್ಣು ನೋಡಕ್ ಬಂದಾರ, ಬೇಗ ಕರ್ಕೊಂಬರೋಗು.
ಹ್ಞೂ ಸರಿ ಕಣಣ್ಣ, ಕಳಿಸ್ತೀನಿ. ಹೋಗೋ ವಸಂತಿ, ಹೋಗು ಕರ್ಕೊಂಬರೋಗು. ಹ್ಞೂ, ಆ ನನ್ನ ಮಗಳನ್ನ ಕರ್ಕೊಂಬರೋಗು ಹೋಗಿ. ಪಾಪ ಅಷ್ಟೊತ್ತಿಂದ ತುದ್ಗಾಲ್ ಕಾಯ್ತೈತೆ, ಯಾವ ಥರ ಹುಡುಗ ಬರ್ತಾನೆ ಅಂತೇಳಿ ನೋಡ್ಲಿ ಹೋಗು.
ಊರಾಗ ಬೆಳೆ ಎಲ್ಲ ಚೆನ್ನಾಗೈತಪ್ಪ, ಮಳೆ ಬೆಳೆ ಎಲ್ಲ ಬೇಸ್ ನಡಿತೈತಿ ತಾನೇ? ಆ ಬೆಂಗಳೂರು ಚರ್ಕೆ ಎಲ್ಲ ಮಳೆ ಒಯ್ದೈತಾರ, ನಮ್ಮೂರ್ ಚರ್ಕ ಒಂಚೂರು ಒಂದು ತೊಟ್ಟು ಮಳೆ ಇಲ್ಲ ನೋಡ. ಯಪ್ಪ, ಈ ಚಳಿಯಾಗು ಫ್ಯಾನ್ ಹಾಕ ಮಕ್ಕಂತೀವಿ ಅಂದ್ರೆ ಅಷ್ಟು ಬೇಸತ್ತೋಗ್ಬಿಡುತ್ತಲೇ ಬೈರ ಜೌರ.
ಹ್ಞೂ ಕಣ್ ಸಾವ್ಕಾರ್ರೆ, ಬಿಸಿಲು ಭಾಳ ಐತಿ ಯಪ್ಪೋ, ತಡಿಯಕ್ ಆಗೋಲ್ತು, ಮನುಷ್ಯರು ಸತ್ತು ಹೋಗ್ತಾರೆ ಈ ಬಿಸ್ಲುಕ. ಹ್ಞೂ, ಆ ಕಡೆ ಎಲ್ಲ ಮಳೆ ಹೋದೈತಿ, ಈ ಕಡೆಗೆ ಬರಕ ಸಾಯ್ತೈತಿ ನೋಡ್ರಿ.
ನೋಡಿದ್ರಲ್ಲ ವೀಕ್ಷಕರೇ, ಹಾ ಕಂಟಿ ಮಗ್ಳು ನೋಡಕ ಹುಡ್ಗನ್ ಕಡೆಯವ್ರು ಬಂದವ್ರು. ಅದಕ್ಕೆ ಹೇಳಕತ್ತಾನೆ ನಮ್ಮ ಮಗ್ಳಿಗೂ ಯಾವ್ದಾರ್ವ ನಾ ಸೊಸೆಗ ಯಾವ್ದಾರು ಹುಡುಗಿದ್ರೆ ಹೇಳಪ್ಪ ಅಂತೇಳಿ ಸುಮ್ಕ ಮಾಡಿ ಕಳ್ಸ್ಬಿಡೋದ ಒಳ್ಳೇದೈತಿ. ಇಲ್ಲಾಂದ್ರೆ ಹೆಣ್ಣು ತಲೆ ಮ್ಯಾಕ 100 ಚಪ್ಪಟಿ ಕಲ್ಲು ಎಳಿತಾರ, ಒಬ್ಬಾಕಿನೇ ಅವಳೆ ಅಂತ ಗೊತ್ತಾಗ್ಬಿಟ್ರೆ. ಹೆಂಗಿದ್ರು ಈ ನನ್ನ ಮಗನ ಮದುವೆ ಆಗೋನಲ್ಲ, ಹುಡ್ಗಿನ್ಗ ಫಸ್ಟ್ ಮದುವೆ ಮಾಡಿ ಕಳಿಸ್ತೀನಿ ಒಟ್ನಾಗ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.